ಇಂಡಿಯಾ ಪಾಕಿಸ್ತಾನ ಬಾರ್ಡರು ಆ್ಯಕ್ಚುಲಿ ಇದನ್ನು waghaborder ಅಂತ ಕರೀತಾರೆ. ಇದು waghaborder ಅಂದರೆ ಅದು ಪಾಕಿಸ್ತಾನದವ್ರಿಗೆ, ನಾವು ಇಂಡಿಯನ್ಸು, ಹಾಗಾಗಿ ನಮಗೆ ಇದು ಅಠಾರಿ ಬಾರ್ಡರು. ಸೊ ಈ ಬಾರ್ಡರನ್ನು ಒಂದು ರೌಂಡ್ ನೋಡ್ಕೊಂಡು ಬರೋಣ. ಸೆಕ್ಯೂರಿಟಿ ಅಂತೂ ತುಂಬ ಟೈಟ್ ಇದೆ. ಸೋಲ್ಜರ್ಸ್ ಸೆಕ್ಯೂರಿಟಿಗೆ ಹೋಗ್ತಾ ಇದ್ದಾರೆ. ಕುದುರೆ ಮೇಲೆ ಗನ್ ಇಟ್ಕೊಂಡು ಲೈಟಾಗಿ ವಾಕ್ ಹೋಗ್ತಿದ್ದಾರೆ. ಸುತ್ತಮುತ್ತ ಇದೇ ರೀತಿ ಸೆಕ್ಯೂರಿಟಿ ಕೊಡ್ತಾರೆ. ಸೆ ಸೋಲ್ಜರ್ಸ್ಗೆ ನಮ್ಮದೊಂದು ನಮನಗಳು. ನಾಲ್ಕು ಗಂಟೆಗೆ ಎಂಟ್ರಿ, ನಾಲ್ಕು ಗಂಟೆವರೆಗೂ ಬಿಡಲ್ಲ. ನಾಲ್ಕು ಗಂಟೆಗೆ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಸೆಕ್ಯೂರಿಟಿ ಚೆಕ್ ಮಾಡಿ ನಂತರ ಒಳಗಡೆ ಬಿಡ್ತಾರೆ. So B S F India's first line of defence, welcome to J C P Attari. Attari border ಅತಿ ಹೆಚ್ಚು ಜನ ಇದನ್ನು waghaborder ಅಂತ ಕರೀತಾರೆ. ಬಾರ್ಡ್ ಅಲ್ಲ, ಅಠಾರಿ ಬಾರ್ಡು. ವಾಘಾ ಬಾರ್ಡ್ ಏನಿದ್ರು ಪಾಕಿಸ್ತಾನದವ್ರಿಗೆ, ನಾವು ಇಂಡಿಯನ್ಸ್, ಹಾಗಾಗಿ ಇದನ್ನು ಅಠಾರಿ ಬಾರ್ಡರ್ ಅಂತ ಕರಿಬೇಕು. ಅದು ಅಭ್ಯಾಸ ಆಗಿಬಿಟ್ಟಿದೆ waghaborder ಅಂತ ಕರೆದು ಕರೆದು. ಸೊ ಮುಂದೆ ಅದನ್ನು ಬದಲಾಯಿಸೋಣ. ಐದು ಗಂಟೆ ಒಳಗಡೆ ಬಿಡೋವರೆಗೂ ಆಚೆಗಡೆ ಸುತ್ತಾಡ್ಬೋದು. ಇದು ಬಂದು ಇಂಡಿಯಾಗೆ ಫಸ್ಟ್ ರೆಸ್ಟೋರೆಂಟ್ ಆಗುತ್ತೆ. ಫಸ್ಟ್ ಲೈನ್ ಗೇಟ್ ಓಪನ್ ಮಾಡಿ ಬಿಟ್ಟರು. ಸೊ ಇಲ್ಲಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆದಿರೋದ್ರಿಂದ ಲೇಡೀಸ್ ಫಸ್ಟು. ಲೇಡೀಸ್ ಕೈಗೆ ತಿರಂಗ ಬಾಟನ್ನು ಕೊಟ್ಟು ತಿರಂಗ ಯಾತ್ರೆಯನ್ನು ಮಾಡಿಸ್ತಾರೆ. ಹಾಗಾಗಿ ಲೇಡೀಸ್ನ ಫಸ್ಟ್ ಬಿಡ್ತಿದ್ದಾರೆ. ಲೇಡೀಸ್ ಆದಮೇಲೆ ನೆಕ್ಸ್ಟ್ ನಾವು ಸೆಕ್ಯೂರಿಟಿ ಚೆಕಿಂಗ್ ಇರುತ್ತೆ. ಸೆಕ್ಯೂರಿಟಿ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಸೊ ಇವರಾಗಿದ್ದ ನಂತರ ನೆಕ್ಸ್ಟ್ ನಾವು ಹೋಗ್ತೀವಿ. ಮುಂದೆ ಪೆರೇಡ್ ಕಾರ್ಯಕ್ರಮ ಇರುತ್ತೆ, ನೋಡೋಣ ಅದು ಹೇಗಿರುತ್ತೆ ಅಂತ. ಇರುತ್ತೆ ಪೆರೇಡ್ಗೆ ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಅಡ್ವಾಂಟೇಜ್ ಇದೆ ಅಂತ ಕೇಳಿದ್ದೀನಿ. ಈಗ ಒಳಗಡೆ ಎಂಟ್ರ್ ಆಗ್ತಿದ್ದೀನಿ. ಆಗಲೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಳೆಗೂ ನಮಗೂ ಏನೋ ತುಂಬ ಹತ್ತಿರವಾದ ಸಂಬಂಧ. ನಾನು ಕ್ಯಾಮ್ರಾ ಕೈಗೆ ಎತ್ಕೊಂಡ್ರೆ ಸಾಕು, ತಕ್ಷಣ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಳೆ ಬಂದರೆ ಶೂಟ್ ಮಾಡೋದು ತುಂಬ ಕಷ್ಟ ಆಗ್ತದೆ. ಫೋನ್ ಮೇಲೆಲ್ಲ ನೀರು ಬಿದ್ದು ನೆಂದೋಗ್ತದೆ. ಹಾಗಾಗಿ ಶೂಟ್ ಮಾಡೋದು ತುಂಬ ಕಷ್ಟ. ಆದರೂ ಮಳೆ ಬಂದರೂ ಪರವಾಗಿಲ್ಲ, ಏಕೆಂದರೆ ಈ ಬಾರ್ಡ್ರಿಗೆ ಬರೋದೇ ಅಪರೂಪ, ಬಂದ್ಬಿಟ್ಟಿದ್ದೀನಿ. ಸೊ ಮಾಡಲೇಬೇಕು ಅಂತ ಶೂಟ್ ಮಾಡ್ತಾಯಿದ್ದೀನಿ. ಸುತ್ತಮುತ್ತ ಸೋಲ್ಜರ್ಸ್ ಕೂಡ ಇದ್ದಾರೆ.
I love Attari border ಅಂತ ಇದೆ. ಮಳೆ ಅಂತೂ ತುಂಬ ಜೋರಾಗಿ ಬರ್ತಾ ಇದೆ. ಇದು ಪಾಕಿಸ್ತಾನ್ ಗೇಟು. ಪಾಕಿಸ್ತಾನ ಕೂಡ ಇನ್ಫ್ರಾಸ್ಟ್ರಕ್ಚರ್ನ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಷ್ಟು ಮಾಡಿಲ್ಲ, ಬಟ್ ಇನ್ನು ಈಗ ಸ್ಟಾರ್ಟ್ ಮಾಡಿದ್ದಾರೆ ಅನಿಸುತ್ತೆ. ಬಟ್ ಅಲ್ಲಿ ಇಷ್ಟೊಂದು ಕ್ರೌಡ್ ಇಲ್ಲ. ಸೊ ನಮ್ಮಲ್ಲೂ ಈಗ ಜನ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಬಂದು ಆರು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆದಮೇಲೆ ತುಂಬ ಜನ ಸೇರ್ಕೋತಾರೆ. ಸೊ ಆಪ್ರೇಷನ್ ಸಿಂಧೂರ್ ಆದಮೇಲೆ ಪಾಕಿಸ್ತಾನಕ್ಕೆ ಹೆಂಗೆ ಉರಿಸ್ತಾರೆ ಅನ್ನೋದನ್ನು ಈಗ ತೋರಿಸ್ತೀನಿ ನೋಡಿ. ಸಿಂಧೂರದ ಶಕ್ತಿ ಏನು ಅಂತ ಇಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ಹೆಣ್ಮಕ್ಳಿಗೆ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಅಟಾರಿ ಬಾರ್ಡರ್ಗೆ ಬಂದರೆ ಈ ಬಾರ್ಡರ್ನಲ್ಲಿ ಅವ್ರ ಕೈಗೆ ತಿರಂಗವನ್ನು ಕೊಡ್ತಾರೆ. ಯಾರಿಗೆ ಬೇಕಾದರೂ ತಗೊಳ್ಬೋದು. ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಎಲ್ರಿಗೂ ಅವಕಾಶ ಇರುತ್ತೆ. ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಸೊ ಇಲ್ಲಿ ಬಂದು ಈ ಒಂದು ಪ್ರದರ್ಶನವನ್ನು ಕೊಡ್ಬೋದು. ಆ್ಯಕ್ಚುಲಿ ಹೆಣ್ಣುಮಕ್ಳು ಹೆಣ್ಮಕ್ಳಿಗೆ ಇದೊಂದು ವಿಶೇಷ ಅವಕಾಶ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಡೀತಿದೆ ಕಾರ್ಯಕ್ರಮ ಮಾತ್ರ.